ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to unique cinema. ಇವತ್ತಿನ ವಿಡಿಯೋದಲ್ಲಿ ಅತಿ ಚಿಕ್ಕ ವಯಸ್ಸಿಗೆ ನಿಧನರಾದಂಥ ನಟ ಮತ್ತು ನಟಿಯರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಕಲ್ಪನಾ ಇವರು ತಮ್ಮ 35ನೇ ವಯಸ್ಸಿಗೆ ಆತ್ಮಹತ್ಯೆ ಮಾಡಿಕೊಂಡರು. ಮಂಜುಳಾ ಇವರು ತಮ್ಮ 31ನೇ ವಯಸ್ಸಿಗೆ ಸಿಲಿಂಡರ್ ಸ್ಫೋಟದಿಂದ ನಿಧನರಾದರು. ಶಂಕರನಾಗ್ ಇವರು ಕಾರು ಅಪಘಾತದಲ್ಲಿ ತಮ್ಮ 35ನೇ ವಯಸ್ಸಿಗೆ ನಿಧನರಾದರು. ಸುನಿಲ್ ಇವರು ಕಾರು ಅಪಘಾತದಲ್ಲಿ ತಮ್ಮ 30ನೇ ವಯಸ್ಸಿಗೆ ನಿಧನರಾದರು. ಸಿಲ್ಕ್ ಸ್ಮಿತಾ ಇವರು ತಮ್ಮ 35ನೇ ವಯಸ್ಸಿಗೆ ಆತ್ಮಹತ್ಯೆ ಮಾಡಿಕೊಂಡರು. ಪದ್ಮಪ್ರಿಯ ಇವರು ಕಿಡ್ನಿ ವೈಫಲ್ಯದಿಂದ ಹಾಗೂ ಹೃದಯಾಘಾತದಿಂದ ನಿಧನರಾದರು. ನಿವೇದಿತಾ ಜೈನ್ ಇವರು ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡುವಾಗ ತಮ್ಮ ಮನೆಯ ಎರಡನೇ ಮಹಡಿಯಿಂದ ಕಾಲು ಜಾರಿ ಬಿದ್ದು 19ನೇ ವಯಸ್ಸಿಗೆ ನಿಧನರಾದರು. ಸೌಂದರ್ಯ ಇವರು ವಿಮಾನ ಅಪಘಾತದಲ್ಲಿ 32ನೇ ವಯಸ್ಸಿಗೆ ನಿಧನರಾದರು. ನವೀನ್ ಮಯೂರ ಇವರು ಜಾಂಡಿಸ್ ಕಾಯಿಲೆಯಿಂದ 32ನೇ ವಯಸ್ಸಿಗೆ ನಿಧನರಾದರು. ಉದಯ್ ಇವರು ಮಾಸ್ತಿಗುಡಿ ಚಿತ್ರದಲ್ಲಿ ನಡೆದಂಥ ದುರಂತದಿಂದ 32ನೇ ವಯಸ್ಸಿಗೆ ನಿಧನರಾದರು. ಅನಿಲ್ ಇವರು ಕೂಡ ಮಾಸ್ತಿಗುಡಿ ಚಿತ್ರದಲ್ಲಿ ಆದಂಥ ದುರಂತದಿಂದ 32ನೇ ವಯಸ್ಸಿಗೆ ನಿಧನರಾದರು. ಧ್ರುವ ಶರ್ಮಾ ಇವರು ಹೃದಯಾಘಾತ ಮತ್ತು ಬಹು ಅಂಗಾಂಗ ವೈಫಲ್ಯದಿಂದ 35ನೇ ವಯಸ್ಸಿಗೆ ನಿಧನರಾದರು. PN ಸತ್ಯ ಇವರು ಕ್ಯಾನ್ಸರ್ ಕಾಯಿಲೆಯಿಂದ ನಿಧನರಾದರು. ಬುಲೆಟ್ ಪ್ರಕಾಶ್ ಇವರು ಬಹು ಅಂಗಾಂಗ ವೈಫಲ್ಯದಿಂದ 44ನೇ ವಯಸ್ಸಿಗೆ ನಿಧನರಾದರು. ಚಿರು ಸರ್ಜಾ ಇವರು ಹೃದಯಾಘಾತದಿಂದ 39ನೇ ವಯಸ್ಸಿಗೆ ನಿಧನರಾದರು. ಸಂಚಾರಿ ವಿಜಯ್ ಇವರು ರಸ್ತೆ ಅಪಘಾತದಿಂದ 39ನೇ ವಯಸ್ಸಿಗೆ ನಿಧನರಾದರು. ಪುನೀತ್ ರಾಜ್ಕುಮಾರ್ ಇವರು ಹೃದಯಾಘಾತದಿಂದ 46ನೇ ವಯಸ್ಸಿಗೆ ನಿಧನರಾದರು. ಸಂತೋಷ್ ಬಾಲರಾಜ್ ಇವರು ಬಹು ಅಂಗಾಂಗ ವೈಫಲ್ಯದಿಂದ 34ನೇ ವಯಸ್ಸಿಗೆ ನಿಧನರಾದರು. ಇದಿಷ್ಟು ಇವತ್ತಿನ ವಿಡಿಯೋದ ಮಾಹಿತಿಯಾಗಿತ್ತು. ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತೊಂದಿಷ್ಟು ಇನ್ಫಾರ್ಮೇಷನ್ ಒಂದಿಗೆ. ಅಲ್ಲಿವರೆಗೂ ನಮಸ್ಕಾರ.